ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ ಸರ್, ನಾನು ಭೀಮಸೇನರಾವ್ ಕುಲಕರ್ಣಿ ಅಂತೇಳಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕು ಅಧ್ಯಕ್ಷ ನಾನು ಮಾತಾಡೋದು. ನಾನು ಸುಮಾರು 20 ಸಮ್ಮೇಳನಗಳಲ್ಲಿ ಪಾಲ್ಗೊಂಡಿದ್ದೀನಿ. ಕಳೆದ ಒಂದು ಸಾರಿ ಈಗ 2013 ಅಂತ ಅನ್ಸುತ್ತೆ, ಅವಾಗೂ ಚಿತ್ರದುರ್ಗ ಇದು ತುಮಕೂರಲ್ಲಿ ರಾಷ್ಟ್ರೀಯ ಒಂದು ಸಮ್ಮೇಳನ ನಡೆದಿತ್ತು, ಅವಾಗಲೂ ಬಂದಿದ್ದೆ, ಈಗಲೂ ಬಂದಿದ್ದೀನಿ. ಬಟ್ ಆ ಸಾರಿಗೂ ಈ ಸಲಕ್ಕೂ ನೋಡಿದರೆ ಈ ಸಾರಿ ಸಮ್ಮೇಳನದಲ್ಲಿ ಮೊದಲು ಬೆಳಗ್ಗೆ ಬಂದಾಗೆಲ್ಲ ಎಲ್ಲ ಅಚ್ಚುಕಟ್ಟು ವ್ಯವಸ್ಥೆ ಆಯಿತು, ಉಪಹಾರದ ವ್ಯವಸ್ಥೆ ಆಯಿತು, ಗೋಷ್ಠಿಗಳು ಕೂಡ ಚೆನ್ನಾಗಿ ನಡೆದವು. ಮುಖ್ಯಮಂತ್ರಿ ಸಿದ್ದರಾಮಯ್ಯಜಿಯವರು ಪತ್ರಕರ್ತರಿಗೆ ಯಾವ ರೀತಿ ಬದ್ಧತೆಯಿಂದ ಕೆಲಸ ಮಾಡಬೇಕು ಅಂತೇಳಿ ಇವತ್ತಿನ ಸಮ್ಮೇಳನ ನಮಗೆ ಸಂಪೂರ್ಣ ಮಾರ್ಗದರ್ಶಿ ಆಗುವಂತೆ ಅವರು ಮಾತನಾಡಿದರು. ಅದನ್ನು ನಾವು ಎಷ್ಟು ರೂಪಕ್ಕೆ ನಾವು ಕಾರ್ಯರೂಪಕ್ಕೆ ತರಬೇಕು, ಬದ್ಧತೆಯಿಂದ ಕೆಲಸ ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ಪತ್ರಕರ್ತರು ಅದನ್ನು ಅರಿತುಕೊಂಡು ನಡೆದರೆ ನಾವೊಂದು ಒಳ್ಳೆಯ ಸಮಾಜಕ್ಕೆ ಏನಾದರೂ ಮಾದರಿಯಾಗಿ ಕಾರ್ಯನಿರ್ವಹಿಸಲು ಸಾಧ್ಯ ಆಗ್ತದೆ. ಇನ್ನು ಊಟದ ವಿಷಯಕ್ಕೆ ಬಂದಾಗ ಊಟದ ವಿಷಯದಲ್ಲೆಲ್ಲ ಊಟ ಚೆನ್ನಾಗಿತ್ತು. ಬಟ್ ಆದರೆ ಈ ಪತ್ರಕರ್ತರಿಗೆ ಏನು ಕಿಟ್ ಕೊಡ್ತಾರಲ್ಲ, ಅಲ್ಲಿ ಒಂಚೂರು ನೂಕು ನುಗ್ಗಲಾಗಿತ್ತು. ಅದನ್ನು ಆಯೋಜಕರು ಏನಾದರೂ ಒಂಚೂರು ತಪ್ಪಿಸ್ಬೋದಾಗಿತ್ತು. ಆದರೆ ಅದನ್ನು ಮಾಡುವಲ್ಲಿ ಆಯೋಜಕರು ಹಿಂದೆ ಬಿದ್ದಿದ್ದಾರೆ ಅಂತ ಹೇಳಿದರೆ ತಪ್ಪಿಲ್ಲ. ಒಟ್ಟಾರೆ ಈ ತುಮಕೂರು ಸಮ್ಮೇಳನ ಏನಿದೆ ಅಚ್ಚುಕಟ್ಟಾಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಸರ್, ಈಗ ನೀವು ಎಷ್ಟು ಜನ ಬಂದಿದ್ದೀರಾ?
ಸರ್, ನಾವು ಯಾದಗಿರಿ ಜಿಲ್ಲೆಯಿಂದ ಅಂತಂದರೆ ಸುಮಾರು ಒಂದು 50ಕ್ಕೂ ಹೆಚ್ಚು ಜನ ಬಂದಿದ್ದೀವಿ. ಬಟ್ ನಮ್ಮ ಹುಣಸಗಿ ತಾಲೂಕು ಅಂತ ತೊಗೊಂಡ್ರೆ ನಾವು 15ಕ್ಕೂ ಹೆಚ್ಚು ಜನ ನಮ್ಮ ತಾಲೂಕು ಎಲ್ಲ ಪದಾಧಿಕಾರಿಗಳು, ನಮ್ಮ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರು ಸೇರಿದಂಗೆ ಎಲ್ಲರೂ ಬಂದಿದ್ದೀವಿ.
ಅಂದ್ರೆ ಸರ್, ಈಗ ಪ್ರತಿಯೊಬ್ಬ ಪತ್ರಕರ್ತರಿಗೂ ಕೆಂಪು ಬ್ಯಾಗ್ ಅನ್ನ ಕೊಟ್ಟಿದ್ದಾರೆ. ಒಂದು ಅದರಲ್ಲಿ ಪತ್ರಕರ್ತರ 39ನೇ ಸಮಯ ಪತ್ರಕರ್ತರ ರಾಜ್ಯ ಪತ್ರಕರ್ತರ ಸಮ್ಮಾನ ಅಂತ ಏನಾದ್ರು ಅಮೌಂಟ್ ಏನಾದ್ರು ಪೇ ಮಾಡಿದ್ದೀರಾ?
ಆ ಥರ ಅಮೌಂಟ್ ಯಾವುದೇ ಪೇ ಮಾಡಿಲ್ಲ. ಆದರೆ ನಾವು ಪತ್ರಕರ್ತರಾಗಿ ಪ್ರತಿ ಸಾರಿ ಏನಿರ್ತದೆ ಅದು ಮಾಮೂಲಾಗಿ ನಾವು ಪ್ರವೇಶ ಶುಲ್ಕ ಅಂತೇಳಿ ಕೊಟ್ಟಿರ್ತೀವಿ. ಪ್ರವೇಶ ಶುಲ್ಕ ಬಿಟ್ಟರೆ ನಮ್ಮ ಬೇರೆ ನಮ್ಮಿಂದ ಯಾವುದೇ ದುಡ್ಡು ಆ ರೀತಿ ಏನು ಕಲೆಕ್ಟ್ ಮಾಡಿಲ್ಲ.
Okay sir.
Okay, ಧನ್ಯವಾದ.
ಬಾಲಪ್ಪ ಎಂ ಕುಪ್ಪಿ, ಉದಯವಾಣಿ ರಿಪೋರ್ಟರ್, ಹುಣಸಗಿ ತಾಲೂಕು, ಯಾದಗಿರಿ ಡಿಸ್ಟಿಕ್ಕು. ಇಲ್ಲಿ ತುಮಕೂರಲ್ಲಿ 39ನೇ ರಾಜ್ಯ ಸಮ್ಮೇಳನ, ಪತ್ರಕರ್ತರ ರಾಜ್ಯ ಸಮ್ಮೇಳನ ನಡೆದದ್ದು ಭಾಳ ಖುಷಿಯಾಗಿದೆ. ಆಮೇಲೆ ಇಲ್ಲಿ ಪತ್ರಕರ್ತರ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಈ ಕಾರ್ಯಕ್ರಮದಲ್ಲಿ CM Siddaramaiah ಅವರು ಪತ್ರಕರ್ತರಿಗೆ ಸಮಾಜಮುಖವಾಗಿ ಯಾವ ರೀತಿ ಕೆಲಸ ಮಾಡಬೇಕು ಮತ್ತು ಉದ್ಯಮ ಆಗಬಾರ್ದು, ವೃತ್ತಿಯನ್ನು ಆಗಿಸ್ಕೋಬೇಕು ಅಂತ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟರು. ಆಮೇಲೆ ಈ ನಾಲ್ಕನೇ ರಂಗದಲ್ಲಿ ಪತ್ರಕರ್ತರು ಸಮಾಜಮುಖವಾಗಿ ಮತ್ತು ಸಮಸ್ಯೆಗಳನ್ನು ಎತ್ತಿ ತೋರಿಸುವುದರ ಮೂಲಕ ಸಾಮಾಜಿಕ ನ್ಯಾಯ ಕೊಡುವಂಥ ಕೆಲಸ ಪತ್ರಕರ್ತರು ಮಾಡಬೇಕು ಅನ್ನುವಂಥ ವಿಷಯ ನಮಗೆ ಮನದಟ್ಟಾಗಿದೆ. ಇಲ್ಲಿ ಊಟದ ವ್ಯವಸ್ಥೆ ಕೂಡ ಚೆನ್ನಾಗಿ ಮಾಡಿದ್ದರು. ಆಮೇಲೆ ಒಳ್ಳೆಯ ಖುಷಿ ಅನಿಸಿದೆ.
Okay sir, thank you.